ನೋಡಿ ಮಿತ್ರರೇ, ಈ ಬೆಟ್ಟ ಹಿಂಗೆ ಗುಂಡಾಗಿ ನೀಟಾಗಿತ್ತು. ಇವಾಗ ನೋಡಿ ಉಳ್ಕಲ್ ಬಿದ್ದಿರೋ ಥರ, ಉಳ್ಕಲ್ ಬಿದ್ದಿರೋ ಅಲ್ಲಿ ಥರ ಎಷ್ಟು ನೀಟಾಗಿ ಖಾಲಿ ಆಗಿಬಿಟ್ಟಿದೆ. ಇನ್ನೊಂದು ಮಿನಿಮಮ್ಮು ಒಂದು ಐದು ತಿಂಗಳ ಹತ್ತು ತಿಂಗಳಲ್ಲಿ ಈ ಮುಂದಿನ ವರ್ಷದ ಅಷ್ಟೊತ್ತಿಗೆ ಇದು ಖಾಲಿ ಬೋರ್ಡ್ ಬೋರ್ಡ್ ಆಗಿರುತ್ತೆ. ನೋಡ್ತಾ ಇರಿ, ಗಮನಿಸ್ತಾ ಇರಿ. ಅವಾಗಲೂ ಕೂಡ ಇನ್ನೊಂದು ವಿಡಿಯೋ ಮಾಡ್ತೀನಿ. ಪೇಪರ್ಗಳು ಸುಡೋದ್ರಿಂದ, ಪಟಾಕಿಗಳು ಹಚ್ಚೋದ್ರಿಂದ ನೇಚರ್ ನಾಶ ಆಗ್ತಿದೆ ಅಂತೀರಾ ಅಂತಿರ್ತಾರೆ. ನೋಡಿ, ಬರ್ತಾ ಬರ್ತಾ ನೇಚರ್ ನಾಶ ಆಗೋಕ್ಕೆ ಇದು ಮುಂದೆ ಹೋಗ್ತಾ ಇದೆ. ಇಲ್ಲೆಲ್ಲ ಎಲ್ಲ ಸಿಟಿಗಳಲ್ಲೂ ಅಷ್ಟೇ ಹಿಂಗೆ ಇದೆ ನೋಡಿ. ಆ ಕಡೆ ಚೆನ್ನಾಗಿರೋದು, ಈ ಕಡೆ ಹುಲ್ಕಲ್ ಬಿದ್ದಿರೋದು. ಇದನ್ನು ಒಂದು ಕಡೆ ಅದು ಒಂದು ಕಡೆ ಆಗ್ಬಿಟ್ಟಿದೆ, ಇದು ಒಂದು ಕಡೆಯಿಂದ ಆಗ್ತಾ ಇದೆ. ಬಿಟ್ಟರೆ ಲಾಸ್ಟ್ ಇವೆರಡು ಇದು ಇದು ಕೂಡ ಖಾಲಿ ಆಗ್ಬಿಡ್ತವೆ ಮಿತ್ರರೇ. ಫಿಕ್ಸು. ಯಾವ ಮಹಾನುಭಾವ ಬಂದು ನಿಲ್ಲಿಸ್ತಾನೋ ಇದನ್ನೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ತೋರಿಸಿ ನಿಮಗೆ. ನೋಡಿ ಲಾಸ್ಟ್ ಬೆಟ್ಟ ಅಂತ್ಯ ಆಯೋಜನದು ಏನು ಅಂತ್ಯ ಆಗ್ತೈತೆ. ಲಾಸ್ಟ್ ಮುಗೀತು ಬೆಟ್ಟ. ಇನ್ನೊಂದು ಮೂರ್ ನಾಲ್ಕು ತಿಂಗಳ ಐದಾರು ತಿಂಗಳಿಗೆ ಇದು ಮಟ್ಟಕ್ಕೆ ಈ ಕಡೆಯಿಂದ ಆ ಕಡೆ ಊರು ಕಾಣಿಸುತ್ತೆ. ಈ ಬೆಟ್ಟದ ಕತೆ ಮುಗಿತಾ ಬಂದಿದೆ ನೋಡಿ. ನೋಡಿ ಹೆಂಗಿದೆ ಬೆಟ್ಟ ನೋಡಿ. ಈ ಬೆಟ್ಟ ಅರ್ಧಕ್ಕರ್ಧ ತಿನ್ನಾಕಿದ್ದಾರೆ. ಈಶಾ ಫೌಂಡೇಶನ್ ಬಂದಾಗ್ಲಿಂದ ಈ ಬೆಟ್ಟಕ್ಕೆ ಮತ್ತೆ ಜೀವನ ಬಂದಿದೆ. ಇಲ್ಲಾಂದ್ರೆ ಆ ಕಡೆ ನೋಡಿ ಬಿಳಿ ಆಗಿರೋದು ಒಂದ್ ಕಡೆಯಿಂದ ಹೋಗ್ತಾ ಇತ್ತು. ಆ ಈಶಾ ಫೌಂಡೇಶನ್ ಬಂದಾಗ್ಲಿಂದ ಈ ಬೆಟ್ಟ ಕಡಿಯೋದನ್ನ, ಈ ಬೆಟ್ಟದನ್ನ ತಿನ್ನೋದನ್ನ ನಿಲ್ಸಿದ್ದಾರೆ. ಇದೆಲ್ಲ ಈಶಾ ಫೌಂಡೇಶನ್ ಬಂದಾಗ್ಲಿಂದ ಈ ಬೆಟ್ಟ ಉಳ್ಕೊಂಡಿದೆ ನೋಡಿ ಮಿತ್ರರೇ. ಬರ್ತಾ ಬರ್ತಾ ಬೆಟ್ಟಕ್ಕೆ ಅಂತ್ಯ ಅಂತ್ಯ ಏನು ಅಂತ್ಯ ಆಗ್ತಿದೆ. ಒಂದ್ ಕಡೆಯಿಂದ ಎಲ್ಲ ಹೋಗಿದೆ. ಗರ್ಭಗುಡಿ ಮಾಡ್ತಾ ಇದ್ದಾರೆ. ಈ ಗೌರ್ಮೆಂಟ್ ಎಲ್ಲ ಕಣ್ಣು ಮುಚ್ಚಿದೆ ಅನ್ಕೊಂತೀನಿ. ನೋಡಿ ನೋಡಿ, ಅರ್ಧಂಬರ್ಧ ಖಾಲಿ, ಅರ್ಧ ಜೀವದಲ್ಲಿದೆ ಈ ಬೆಟ್ಟ. ಹೆಂಗಿತ್ತು ಹೆಂಗಾಗಿದೆ ನೋಡಿ.
ಅಷ್ಟೇ, ದೇವ್ರು ನಮ್ಗೆ ಕೊಟ್ಟಿರೋದು ನಾವೇ ಅದನ್ನ ಹಾಳು ಮಾಡ್ಕೊತಾ ಇದ್ದೀವಿ. ನೋಡಿ ಮಿತ್ರರೇ, ಈ ಬೆಟ್ಟ ಬಂದು ಪೆರಸಂದ್ರಕ್ಕೆ ಸೇರಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ನೋಡಿ ಬೆಟ್ಟ, ದೊಡ್ಡ ಬೆಟ್ಟ ಇವಾಗ ಹೇಗಿದೆ, ಹಿಂಗೆ ಎಲ್ಲ ಅರ್ಧಂಬರ್ಧ ಖಾಲಿ ಹಿಂಗೆ ಆಗ್ತಾಯಿದೆ. ಪಾಪ ಗೌರ್ಮೆಂಟ್ ಯಾಕೋ ಕಣ್ಣು ಕಾಣಿಲ್ಲ ಅನ್ಕೊತೀನಿ, ಎಲ್ಲ ಖಾಲಿ ನೋಡಿ ಅರ್ಧಂಬರ್ಧ. ನೋಡೋಣ ಇನ್ನೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇನ್ನೂ ಎಷ್ಟೆಷ್ಟು ಬೆಟ್ಟಗಳು, ಎಷ್ಟೆಷ್ಟು ನೈಸರ್ಗಿಕ ವಸ್ತುಗಳು ಖಾಲಿ ಆಗ್ತಿದ್ದಾವೋ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.